ಈಗ ವಾರಕ್ಕೆ 1,500 ದುಡ್ಡು ಕಟ್ತಾ ಇದೀವಿ, ತಿಂಗ್ಳಿಗೆ ಎಷ್ಟು ಕಟ್ತೀವಿ ಹೇಳಿ ನಾವು?
ಸೊಸೆ ಸಂಘದಲ್ಲಿ ಅದು ಬಿಟ್ಟು ಈಗ LNT ಉಜ್ಜೀವನು ಗ್ರಾಮೀಣ ಕೂಟ ಅವೆಲ್ಲ ಇದೆಯಲ್ಲ, ಅದ್ರದ್ದು ಮರುಪಾವತಿ ಹೇಳಿ sir.
ಸರ್, ಇಲ್ಲಿ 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 ಕೇಳಿ, ನನ್ನ ಮಾತು ಕೇಳಿ ಸರ್. ಇಲ್ಲಿ PRK amount ಎಷ್ಟು? 3 ಲಕ್ಷಕ್ಕೆ ಎಷ್ಟು ಹಿಡಿತಾರೆ ಸರ್?
ಸರ್, ಅದು 1 ಲಕ್ಷಕ್ಕೆ 900 ಚಿಲ್ಲರೆ ಬರುತ್ತೆ ಒಂದು ವರ್ಷಕ್ಕೆ.
3 ವರ್ಷಕ್ಕೆ ಎಷ್ಟಾಯ್ತದೆ?
ನಮ್ದ 4-5 ಸಾವಿರ ಹಿಡ್ದವ್ರೆ.
ಹಾಂ,
ಯಾರ್ದು ಇಲ್ಲಿ ಅವರ ಹೆಸರು ಇದೆಯಾ? ಅಲ್ಲಿ ಅವ್ರ ನಾವು ಕರೆಕ್ಟ್ ಅಮೌಂಟ್ ಅಲ್ಲಿ ಇಲ್ಲ ಇದ್ರೆ ಬಂದಿರುತ್ತೆ. ಯಾರ ಹೆಸರದು ಅದು? ನೋಡಿ, ಇವ್ರದ್ದು 2 ಲಕ್ಷ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ತಡ್ರಿ, ಇಲ್ಲಿ ಇಲ್ಲಿ ತೋರಿಸ್ತೀನಿ ನಿಮಗೆ.
ಮಂಜುಳ 3 ಲಕ್ಷ, 3 ಲಕ್ಷ ಇದು ನೋಡಿ.
ಹಾಂ ಹಾಂ,
ಇದು ಸೇಮ್ ಡೇಟ್ ಆಗಿದ್ರೆ
ಅದೇ ನಿಧಾನಕ್ಕೆ ಬರ್ತಾರಪ್ಪ.
ಇದು ಇಲ್ಲಿ ಹೇಳ್ತೀನಿ ಕೇಳಿ.
ಬಡ್ಡಿನೇ ಜಾಸ್ತಿ ಆಗದೆ.
PRK 10,000 ಹಿಡ್ದವ್ರಲ್ಲ 3 ತಿಂಗಳಿಗೆ, ನನ್ನ ಮೇಲೆ ಲೋನ್ ತಗೊಂಡಿರೋದು.
ಹಾಂ
ಹಾಂ,
ಹಾಂ, 10,000 ಹಿಡ್ದವ್ರಲ್ಲ, ಅದು ಯಾರ ಅಪ್ಪ ಮನೆದು?
ಹ್ಞೂ
3 ವರ್ಷಕ್ಕೆ ತಾನೇ ಹಿಡಿಬೇಕದ.
ಈಗ 11,127 ರೂಪಾಯಿ ಆಗುತ್ತೆ.
ಹಾಂ, 3 ವರ್ಷಕ್ಕೆ ಹಿಡಿಬೇಕು ತಾನೆ ಅದನ್ನ.
ಯಾವುದನ್ನ?
ಅದು ಏನು ಅದು PRK ಏನು ಅದು ಗೊತ್ತಿಲ್ಲ ನಮ್ಗೆ.
ಇದು 3 ಲಕ್ಷ ನೀವು ಅವಧಿಗಿಂತ ಮುಂಚೆ ಕ್ಲೋಸ್ ಮಾಡಿದ್ರೆ ಈ PRK amount ನಿಮಗೆ ಬರುತ್ತೆ ರಿಟರ್ನ್.
ಮತ್ತದು ಯಾಕದು?
ಥೋ, ಯಾವ PRK amount ಬಂದಿಲ್ಲ. ಮೊದ್ಲವೆಲ್ಲ ಏನದ ಮತ್ತೆ?
ಯಾವುದು ಸರ್?
ಮೊದ್ಲೆಲ್ಲ ಹಿಡಿದಿದ್ರಲ್ಲ, ಅವೆಲ್ಲ ಬಂದೇ ಇಲ್ಲ ಮತ್ತೆ.
ಹೊಸ ಸಾಲ ತಗೊಳೋದಿಲ್ವಾ? ಹೊಸ ಸಾಲ ತಗೊಳೋದಿಲ್ವಾ?
10 ವರ್ಷದಿಂದ ಮಾಡ್ತಾ ಇವಲ್ಲಪ್ಪ ನಾವು.
ಹೊಸ ಸಾಲ ತಗೊಳಲ್ಲ.
ಸರಿ, ಆಗ್ಲೂ ಅದನ್ನೇ ಹಿಡಿತಾರಲ್ಲ ಸರ್, ಆಗ್ಲೂ ಅದನ್ನೇ ಹಿಡ್ದವ್ರಲ್ಲ, ನಿಮ್ಗೇನು ಗೊತ್ತಾಯ್ತಾ ಅಲ್ವಾ?
ಆಗ್ಲಿಂದ ಹಂಗೆ ಹಿಡ್ಕೊತಾರಲ್ಲ ಅಂತ
PRK.
ಅಲ್ಲ, ಗೊತ್ತಾಯ್ತಾ ಅಲ್ವಾ ಹೇಳಿ?
PRK ನೀವು
ಇನ್ನೇನು ಅಲ್ಲ.
ನಾನೀಗ 10,000 ತಗೊಂಡಾಗ್ಲೂ PRK ಹಿಡ್ದವ್ರೆ, 30,000 ತಗೊಂಡಾಗ್ಲೂ ಹಿಡ್ದವ್ರೆ.
10,000 ತಗೊಂಡು 30,000 ತಗೊಳ್ಳಿಲ್ವಾ?
ಹಾ, ತಗೊಂಡಿದೀವಿ, ಆಗ್ಲೂ ಹಿಡ್ದವ್ರೆ.
50,
ಅದು ವಾಪಸ್ ಬಂದಿಲ್ವಲ್ಲ ನಮ್ಗೆ.
ಈಗ ಸರ್ ಅದು ಸಂಘ ಬಿಟ್ರೆ
10, 20, 50 ಲಕ್ಷ ಹಿಂಗೆ ನಾವು ಅಪ್ ಮಾಡ್ಕೊಂಡು ಹೋಗ್ತಾ ಇರೋದು.
ಅದೇ ಹೇಳಿ ನಮ್ಗೆ, ನಿಮ್ ದಾರಿಗೆ ಬರ್ತೀವಿ
ಹೌದು ಸರ್. ಈಗ
ಹಾಂ
ನಾವೇ.
ಹೊಸ ಸಾಲ ತಗೊಂಡಾಗ ನಿಮ್ಗೆ
ಹಾಂ
ಇಲ್ಲ, ಎಲ್ಲಾರೇ 1 ರೂಪಾಯಿ ಡ್ಯೂ ಅದ ತೋರಿಸಿ.
ಹಾಂ,
ಡ್ಯೂ ಇಲ್ಲ, ಡ್ಯೂ
1 ರೂಪಾಯಿ ಡ್ಯೂ ಇದ್ರೆ ಡ್ಯೂ ಅದೇ ನಿಮ್ದು ಹಿಂಗಾಗದೆ ಅಂತ ಹೇಳಿ. ಹಾ, ಇಲ್ಲ ಏನಾರ ಸಾಲ ಕಟ್ಟಿರುವ ಹೇಳಿ.
ನಾವು ನಮ್ಮ ಸಂಘದಲ್ಲಿ ಬಿಡೋಕಲ್ಲ ಅಂತ ನಾವು ಅನ್ನೋದಕ್ಕೆ
ನಾವು ನೀವು ಲೆಕ್ಕ ಕೇಳಿದ್ರೆ ಲೆಕ್ಕ ಕೊಡ್ದಾನೆ ಹಿಂದಕ್ಕೆ ಮುನ್ನಾಗೆ ಆ ಸ್ಲಿಪ್ ಹಾಕಿದೀನಿ, ಅದು ಹಾಕಿದೀನಿ, ಇದು ಹಾಕಿದೀನಿ ಅಂದ್ರೆ ಅದೇ ತಗೊಂಡು ಏನ್ ಮಾಡೋದು ನಾವು?
ನೀವು ಕೇಳಕ್ಕೆ ರೆಡಿ ಇಲ್ವಲ್ಲ, ನೀವು ಕೇಳಕ್ಕೆ ರೆಡಿ ಇಲ್ವಲ್ಲ.
ಏನ್ ಕೇಳಕ್? ಎಷ್ಟು ಸರಿ ಕೇಳೋದು? ಎಷ್ಟು ಸರಿ? ಈಗ LICದ ಇದು ಕೊಟ್ಟಿದ್ರೆ ಬನ್ನಿ ಹೋಗೋಣ, ಜೊತೆಲಿ ಕರ್ಕೊಂಡು ಹೋಯ್ತೀನಿ ಆಫೀಸ್ಗೆ.
ನಮ್ಮ ಮೈಕ್ಳು ಹಂಗೆ ಜೋರು ಕತೆ.
ಆಫೀಸಿಗೆ ಕರ್ಕೊಂಡು ಹೋಯ್ತೀನಿ ನಿಮ್ನು ಜೊತೆಲಿ. ಅವ್ನು ಹ್ಞೂ ಸರಿ ಕಟ್ಟಿರೋದು ಇದು ಕಟ್ಬೋದು ಎಲ್ಲ ತಾವು ಅನ್ಬಿಟ್ರೆ ನೀವು ಹೇಳಿದ್ಕೆ ನಾನು ಒಪ್ಕೋತೀನಿ.
ಅವರೇ ಲೆಕ್ಕ ಕೊಡ್ಲಿ, ಅಲ್ಲಿಗೆ ಹೋಗೋಣ ಅಂತ ಇವರು ತಪ್ಪೇನು ಮಾಡಲಿ
ನಿಮ್ಗೆ ಅರ್ಥ ಹಾಕಲ್ವ ಹಂಗಂದ್ಮೇಲೆ?
ಆಯ್ತು ಬನ್ನಿ ಸರ್, ಬನ್ನಿ ಬನ್ನಿ ಮಾತಾಡಿ, ಬನ್ನಿ ಬುಕ್ ತಗೊಂಬನ್ನಿ ಮಾತಾಡಿ.
ಅಂತ ಅವ್ರು ಹೇಳೋದು.
ಮತ್ತೆ ಏನು ಅದ್ರಲ್ಲಿ ಏನು ಮತ್ತೆ ಕೇಳಕ್ಕೆ ನೀವು ತಯಾರಿಲ್ಲ.
ನಮಗೆ ಲೆಕ್ಕ ಕೊಡಿ ಅಷ್ಟೇ. ನಾವು ಇನ್ನೇನು ನಿಮ್ಮನ್ನೇನು ಆಸ್ತಿ ಕೇಳ್ತಾ ಇಲ್ಲ, ಬದುಕಟ ಕೇಳ್ತಾ ಇಲ್ಲ ನಿಮ್ದ. ನಾವು ಕಟ್ಟಿರೋದಕ್ಕೆ ಲೆಕ್ಕ ಕೊಡಿ ಅಂತ ಕೇಳ್ತಾ ಇರೋದು.
ಇಷ್ಟೊಂದು ದುಡ್ಡು ಯಾಕೆ
ಅದನ್ನೇ ಹೇಳ್ದ, ನೀವು ಕೇಳಕ್ಕೆ ತಯಾರಿಲ್ವಲ್ಲ. ಅದಕ್ಕೆ
ಏನ್ ಕೇಳಕ್ಕೆ ಅದ ಹೇಳಿದ್ನ ಹೇಳ್ತಾ ಇದ್ರಪ್ಪ ನೀವು. ಆ ಬುಕ್ಕಲ್ಲಿ ನೀವು ಬರ್ಕ ಬಂದಿರೋದ, ನಾವು ಈ ಚೀಟಿ ಹಾಕಿರೋದ ನೋಡ್ಕೊಂಡಿರ್ಬೇಕು.
ಯಾರು ಯಾರೇ ಬಂದ್ರು ಮಾಹಿತಿ ಒಂದೇ ಕೊಡೋದು.
ಅಷ್ಟು ದಿನ ಗಂಟ ನೋಡ್ಕೊಂಡು ನೋಡ್ಕೊಂಡೇ ಕಟ್ಟಿರೋದು ಅದನ್ನ. ಇಷ್ಟು ದಿನ ಗಂಟ
ಈಗ ವರ್ಷಕ್ಕೆ 50-60 ಸಾವಿರ ನಮ್ ದುಡ್ಡು ಆಯ್ತದೆ. ನೀವು ಲೆಕ್ಕ ಕೊಡೋದು 35,000, ಇನ್ 30 ಏನಾಯ್ತದೆ
12-13 ವರ್ಷದಿಂದವ ಈ ಚೀಟಿ ನೋಡ್ಕೊಂಡೆ ನಾವು ದುಡ್ಡು
ನೀವು
ನಮ್ದು?
ಕಟ್ತಾ ಇರೋದು.
ಮರುಪಾವತಿ ಕೊಡಕ್ಕೆ ತಯಾರಿಲ್ಲ ನೀವು. ಅದು ಮರುಪಾವತಿನ
ಸರ್, ಮರುಪಾವತಿ ಚೀಟಿ ಬೇಡ, ಬುಕ್ಕಲ್ಲೇ ಲೆಕ್ಕ ಹಾಕಿದ್ರೆ.
ಮರುಪ
ಈಗ ವಾರಕ್ಕೆ 1,500 ದುಡ್ಡು ಕಟ್ತಾ ಇದೀವಿ, ತಿಂಗ್ಳಿಗೆ ಎಷ್ಟು ಕಟ್ತೀವಿ ಹೇಳಿ ನಾವು?
ಸೊಸೆ ಸಂಘದಲ್ಲಿ ಅದು ಬಿಟ್ಟು ಈಗ LNT ಉಜ್ಜೀವನು ಗ್ರಾಮೀಣ ಕೂಟ ಅವೆಲ್ಲ ಇದೆಯಲ್ಲ, ಅದ್ರದ್ದು ಮರುಪಾವತಿ ಹೇಳಿ sir.
ಸರ್, ಇಲ್ಲಿ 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 ಕೇಳಿ, ನನ್ನ ಮಾತು ಕೇಳಿ ಸರ್. ಇಲ್ಲಿ PRK amount ಎಷ್ಟು? 3 ಲಕ್ಷಕ್ಕೆ ಎಷ್ಟು ಹಿಡಿತಾರೆ ಸರ್?
ಸರ್, ಅದು 1 ಲಕ್ಷಕ್ಕೆ 900 ಚಿಲ್ಲರೆ ಬರುತ್ತೆ ಒಂದು ವರ್ಷಕ್ಕೆ.
3 ವರ್ಷಕ್ಕೆ ಎಷ್ಟಾಯ್ತದೆ?
ನಮ್ದ 4-5 ಸಾವಿರ ಹಿಡ್ದವ್ರೆ.
ಹಾಂ,
ಯಾರ್ದು ಇಲ್ಲಿ ಅವರ ಹೆಸರು ಇದೆಯಾ? ಅಲ್ಲಿ ಅವ್ರ ನಾವು ಕರೆಕ್ಟ್ ಅಮೌಂಟ್ ಅಲ್ಲಿ ಇಲ್ಲ ಇದ್ರೆ ಬಂದಿರುತ್ತೆ. ಯಾರ ಹೆಸರದು ಅದು?
ನೋಡಿ, ಇವ್ರದ್ದು 2 ಲಕ್ಷ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ತಡ್ರಿ, ಇಲ್ಲಿ ಇಲ್ಲಿ ತೋರಿಸ್ತೀನಿ ನಿಮಗೆ.
ಮಂಜುಳ 3 ಲಕ್ಷ.
ಹಾಂ.
3 ಲಕ್ಷ ಇದು ನೋಡಿ, ಇದು ಸೇಮ್ ಡೇಟ್ ಆಗಿದೆ.
ಅದೇ ನಿಧಾನಕ್ಕೆ ಬಳಸಕತ್ತ.
ಇದು ಇಲ್ಲಿ ಹೇಳ್ತೀನಿ ಕೇಳಿ, PRK 10,000 ಹಿಡ್ದವ್ರಲ್ಲ 3 ತಿಂಗಳಿಗೆ ನನ್ನ ಮೇಲೆ ಲೋನ್ ತಗೊಂಡಿರೋದು.
ಹಾಂ ಹಾಂ
ಹ್ಮ್.
ಹಾಂ, 10,000 ಹಿಡ್ದವ್ರಲ್ಲ, ಅದು ಯಾರ ಅಪ್ಪ ಮನೆದು?
ಹ್ಞೂ
3 ವರ್ಷಕ್ಕೆ ತಾನೇ ಹಿಡಿಬೇಕದ.
ಈಗ 11,127 ರೂಪಾಯಿ ಆಗುತ್ತೆ.
ಹಾಂ, 3 ವರ್ಷಕ್ಕೆ ಹಿಡಿಬೇಕು ತಾನೆ ಅದನ್ನ.
ಯಾವುದನ್ನ? ಇದು 3 ಲಕ್ಷ ನೀವು ಅವಧಿಗಿಂತ ಮುಂಚೆ ಕ್ಲೋಸ್ ಮಾಡಿದ್ರೆ ಈ PRK amount ನಿಮಗೆ ಬರುತ್ತೆ ರಿಟರ್ನ್.
ಅದು ಏನು ಅದು PRK ಏನು ಅದು ಕೊಡ್ತೀರಿ ನಮ್ಗೆ? ಮೊದ್ಲದು ಯಾಕದು?
ಥೋ, ಯಾವ PRK amount ಬಂದಿಲ್ಲ. ಮೊದ್ಲವೆಲ್ಲ ಏನದ ಮತ್ತೆ?
ಯಾವುದು ಸರ್?
ಮೊದ್ಲೆಲ್ಲ ಹಿಡಿದಿದ್ರಲ್ಲ, ಅವೆಲ್ಲ ಬಂದೇ ಇಲ್ಲ ಮತ್ತೆ.
ಹೊಸ ಸಾಲ ತಗೊಳೋದಿಲ್ವಾ? ಹೊಸ ಸಾಲ ತಗೊಳೋದಿಲ್ವಾ?
10 ವರ್ಷದಿಂದ ಮಾಡ್ತಾ ಇವಲ್ಲಕ್ಕ ನಾವು.
ಹೊಸ ಸಾಲ
ಸರ್, ಆಗ್ಲೂ ಅದನ್ನ ಹಿಡಿತಾರಲ್ಲ ಸರ್, ಆಗ್ಲೂ ಅದನ್ನ ಹಿಡ್ದವ್ರಲ್ಲ,
ಬುಕ್ ಕೊಡಿ ಸ್ವಲ್ಪ.
ಆಗ್ಲಿಂದ ಹಂಗೆ ಹಿಡ್ಕೊತಾರಲ್ಲ ಅಂತ
ನಿಮ್ಗೇನು ಗೊತ್ತಾಯ್ತಲ್ವಾ?
PRK.
ಅಲ್ಲ, ಗೊತ್ತಾಯ್ತಲ್ವಾ ಹೇಳಿ?
PRK ನೀವು
ಇನ್ನೇನು ಅಲ್ಲ.
ನಾನೀಗ 10,000 ತಗೊಂಡಾಗ್ಲೂ PRK ಹಿಡ್ದವ್ರೆ, 30,000 ತಗೊಂಡಾಗ್ಲೂ ಹಿಡ್ದವ್ರೆ.
10,000 ತಗೊಂಡು 30,000 ತಗೊಳ್ಳಿಲ್ವಾ?
ಹಾ, ತಗೊಂಡಿದೀವಿ, ಆಗ್ಲೂ ಹಿಡ್ದವ್ರೆ.
50,
ಅದು ವಾಪಸ್ ಬಂದಿಲ್ವಲ್ಲ ನಮ್ಗೆ?
ಈಗ ಸರ್ ಅದು ಸಂಘ ಬಿಟ್ರೆ
10, 20, 50 ಲಕ್ಷ ಹಿಂಗೆ ನಾವು ಅಪ್ ಮಾಡ್ಕೊಂಡು ಹೋಗ್ತಾ ಇರೋದು.
ಅದೇ ಹೇಳಿ ನಮ್ಗೆ, ನಿಮ್ ದಾರಿಗೆ ಬರ್ತೀವಿ
ಹೌದು ಸರ್. ಈಗ
ಹಾ
ನಾವೇ.
ಹೊಸ ಸಾಲ ತಗೊಂಡಾಗ ನಿಮ್ಗೆ
ಹಾ
ಇಲ್ಲ, ಎಲ್ಲಾರೇ 1 ರೂಪಾಯಿ ಡ್ಯೂ ಅದ ತೋರಿಸಿ.
ಹಾ.
ಡ್ಯೂ ಇಲ್ಲ, ಡ್ಯೂ
1 ರೂಪಾಯಿ ಡ್ಯೂ ಇದ್ರೆ ಡ್ಯೂ ಅದೇ ನಿಮ್ದು ಹಿಂಗಾಗದೆ ಅಂತ ಹೇಳಿ. ಹಾ, ಇಲ್ಲ ಏನಾರ ಸಾಲ ಕಟ್ಟಿರುವ ಹೇಳಿ.
ನಾವು ನಮ್ಮ ಸಂಘದಲ್ಲಿ ಬಿಡೋಕಲ್ಲ ಅಂತ ನಾನು ಅನ್ನೋದು.
ನಾವು ನೀವು ಲೆಕ್ಕ ಕೇಳಿದ್ರೆ ಲೆಕ್ಕ ಕೊಡ್ದಾನೆ ಹಿಂದಕ್ಕೆ ಮುನ್ನಾಗೆ ಆ ಸ್ಲಿಪ್ ಹಾಕಿದೀನಿ, ಅದು ಹಾಕಿದೀನಿ, ಇದು ಹಾಕಿದೀನಿ ಅಂದ್ರೆ ಅದೇ ತಗೊಂಡು ಏನ್ ಮಾಡೋದು ನಾವು?
ಕೇಳಕ್ಕೆ ರೆಡಿ ಇಲ್ವಲ್ಲ ನೀವು, ಕೇಳಕ್ಕೆ ರೆಡಿ ಇಲ್ವಲ್ಲ.
ಏನ್ ಕೇಳಕ್? ಎಷ್ಟು ಸರಿ ಕೇಳೋದು? ಎಷ್ಟು ಸರಿ? ಈಗ LICದ ಇದು ಕೊಟ್ಟಿದ್ರೆ ಬನ್ನಿ ಹೋಗೋಣ, ಜೊತೆಲಿ ಕರ್ಕೊಂಡು ಹೋಯ್ತೀನಿ ಆಫೀಸ್ಗೆ.
ನಮ್ಮ ಮೈಕ್ಳು ಹಂಗೆ ಜೋರು ಕತೆ.
ಆಫೀಸಿಗೆ ಕರ್ಕೊಂಡು ಹೋಯ್ತೀನಿ ನಿಮ್ನು ಜೊತೆಲಿ. ಅವ್ನು ಹ್ಞೂ ಸರಿ ಕಟ್ಟಿರೋದು ಇದು ಕಟ್ಬೋದು ಎಲ್ಲ ತಾವು ಅನ್ಬಿಟ್ರೆ ನೀವು ಹೇಳಿದ್ಕೆ ನಾನು ಒಪ್ಕೋತೀನಿ.
ಅವರೇ ಲೆಕ್ಕ ಕೊಡ್ಲಿ, ಅಲ್ಲಿಗೆ ಹೋಗೋಣ ಅಂತ ಇವರು ತಪ್ಪೇನ್ ಮಾಡಿಲ್ಲ
ನಿಮ್ಗೆ ಅರ್ಥ ಹಾಕಲ್ವ ಹಂಗಾದ್ಮೇಲೆ?
ಆಯ್ತು ಬನ್ನಿ ಸರ್, ಬನ್ನಿ ಬನ್ನಿ ಮಾತಾಡಿ, ಬನ್ನಿ ಬುಕ್ ತಗೊಂಬನ್ನಿ ಮಾತಾಡಿ.
ಅಂತ ಅವ್ರು ಹೇಳೋದು.
ಮತ್ತೆ ಏನು ಅದ್ರಲ್ಲಿ ಏನು ಮತ್ತೆ ಕೇಳಕ್ಕೆ ತಯಾರಿಲ್ಲ.
ನಮಗೆ ಲೆಕ್ಕ ಕೊಡಿ ಅಷ್ಟೇ. ನಾವು ಇನ್ನೇನು ನಿಮ್ಮನ್ನೇನು ಆಸ್ತಿ ಕೇಳ್ತಾ ಇಲ್ಲ, ಬದುಕಟ ಕೇಳ್ತಾ ಇಲ್ಲ ನಿಮ್ದ. ನಾವು ಕಟ್ಟಿರೋದಕ್ಕೆ ಲೆಕ್ಕ ಕೊಡಿ ಅಂತ ಕೇಳ್ತಾ ಇರೋದು.
ಇಷ್ಟೊಂದು ದುಡ್ಡು ಯಾಕದ ಅದೇ ಬಡ್ಡಿ.
ಅದನ್ನೇ ಹೇಳ್ದ ನೀವು ಕೇಳಕ್ಕೆ ತಯಾರಿಲ್ವಲ್ಲ. ಮತ್ತೆ
ಏನ್ ಕೇಳಕ್ಕೆ ಅದ ಹೇಳಿದ್ನ ಹೇಳ್ತಾ ಇದ್ರಪ್ಪ ನೀವು. ಆ ಬುಕ್ಕಲ್ಲಿ ನೀವು ಬರ್ಕ ಬಂದಿರೋದ, ನಾವು ಈ ಚೀಟಿ ಹಾಕಿರೋದ ನೋಡ್ಕೊಂಡಿರ್ಬೇಕು.
ಯಾರು ಬಂದ್ರು ಯಾರೇ ಬಂದ್ರು ಮಾಹಿತಿ ಒಂದೇ ತಗೋಬೇಕು.
ಅಷ್ಟು ದಿನ ಗಂಟ ನೋಡ್ಕೊಂಡು ನೋಡ್ಕೊಂಡೆ ಕಟ್ಟಿರೋದು ಅದನ್ನ. ಇಷ್ಟು ದಿನ ಗಂಟ
ಈಗ ವರ್ಷಕ್ಕೆ 50-60 ಸಾವಿರ ನಮ್ ದುಡ್ಡು ಆಯ್ತದೆ. ನೀವು ಲೆಕ್ಕ ಕೊಡೋದು 35,000.
12-13 ವರ್ಷದಿಂದವ ಈ ಚೀಟಿ ನೋಡ್ಕೊಂಡೆ ನಾವು ದುಡ್ಡು
ಇನ್ 30
ನೀವು
ಕಟ್ತಾ ಇರೋದು.
ಏನಾಯ್ತದೆ ನಮ್ದು?
ಮರುಪಾವತಿ ಕೊಡಕ್ಕೆ ತಯಾರಿಲ್ಲ ನೀವು. ಅದು ಮರುಪಾವತಿನ
ಸರ್, ಮರುಪಾವತಿ ಚೀಟಿ ಬೇಡ, ಬುಕ್ಕಲ್ಲೇ ಲೆಕ್ಕ ಹಾಕ.
ಮರುಪ
ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಬರ್ಕೋಬೇಕು.
2 ವಾರದಲ್ಲಿ ನಾನು ಬರ್ಕೊಟ್ಟಿದ್ದೆ. ಫಸ್ಟ್ ವಾರ ಅಂತ ಬರ್ಕೊಟ್ಟಿದ್ದೆ.
ಫಸ್ಟ್ ವಾರ ನೀವು ಬರ್ದಿದ್ರಿ.
ಆಮೇಲೆ ನೀವು
ಫಸ್ಟ್ ವಾರ ನೀವ್ ಏನ್ ಬರ್ದಿದ್ದೀರಿ ಅದೇ ಲೈನ್ ಬರ್ಸ್ತಾ ಇರೋದು ನಾನು.
ನೀವು ತಂದ್ರೆ ಅಲ್ಲಿ ನಾವಾದ್ರೂ ಇಲ್ಲಿ ಯಾರಾದ್ರೂ ಬರ್ಕೊಡ್ತೀವಿ,
ಇದೊಂದು ಬಾಕಿ ಇತ್ತು ಈಗ.
ತಗೊಂಬರ್ಬೇಕು.
ಯಾವ್ದೋ ಯಾಕೆ ಏನು ಮಾಡ್ತಾ ಇದ್ದೀನಿ ನಾನು?
ಇನ್ನೇನ್ ಮಾಡ್ತಾ ಇರೋದು ನೀವಲ್ಲಿ?
ಏನು ಮಾಡ್ತಾ ಇದ್ದೀನಿ? ಏನಾದ್ರು ತಪ್ಪು ಮಾಡ್ತಾ ಇದ್ದೀನಾ?
ಅದ್ ನಿಮಗ್ ಗೊತ್ತು ತಪ್ಪಾ ಸರಿನಾ ಅಂತ.
ಹಾಂ, ಇದೆಲ್ಲ ನಮ್ಮದು ಈ ಥರ ಕೇಳಿದ್ನಲ್ಲಿ ತಂದಿದ್ದೀರಾ ಇನ್ಸೂರೆನ್ಸ್ ಯಾವ್ದಾದ್ರು ಕೊಟ್ಬಿಟ್ಟು ಒಂದು 2021ರಲ್ಲಿ ಕಟ್ಟಿರೋದ 24ರದ್ದು ಕೊಟ್ಟಿದ್ದೀರಿ.
ಏನ ಕೊಟ್ಟಲ್ಲ? ಯಾವುದು
ಅದು ಇನ್ನು 3 ವರ್ಷದ ಏನಾಯ್ತು?
ಕೊಡ್ತಾರೆ ಸರ್?
ಯಾವಾಗ?
ಯಾವುದು
ಅದು ಇದು ಬಾಂಡ್ದವ್ರದ್ದು ಇದು ಬಂದಿಲ್ಲ, ರಿನ್ಯೂವಲ್ ಆಗಿರೋದು ಒಂದು.
ರಿನ್ಯೂವಲ್ ಆಗಿರೋದು.
ರಿನ್ಯೂವಲ್ ಆಗಿರೋದು, ಆಮೇಲೆ PRKದು ಬಾಂಡು
ಹಾಂ,
PRK bond ಎಲ್ಲಿ?
ಅವೆಲ್ಲನೂ ಕೊಡಬೇಕು.
ಏನಮ್ಮ,
PRK bond ಎಂತದು?
ನಮ್ಮ
ಹಾಂ, ಈ PRK ದುಡ್ಡು ಈಗ 3 ವರ್ಷಕ್ಕೆ ಹಿಡಿಯೋ ದುಡ್ಡ 3 ತಿಂಗ್ಳಿಗೆ ಹಿಡಿದಿದ್ರಲ್ಲ, ಯಾರ್ದದು ದುಡ್ಡು?
ನೀವು 3 ಲಕ್ಷ ತಗೊಂಡಿದ್ದೀರಲ್ಲ,
ಬಾಂಡ್ ಎಂತದು?
ಬಾಂಡ್ ಕೊಡಬೇಕು.
PRKದು, PRKದು.
ಐತೆ.
ಹಾಂ,
ಅದು
PRKದು LICದು ಎಲ್ಲನೂ ಕೊಡಬೇಕು.
ರಾಣಿ ಸೇರ್ಸ್ ಬರಿಲ್ಲ.
ಅವ್ರದ್ದು ಎಂಟ್ರಿ ಆಗಿದೆ ನೋಡಿ.
ಎಂಟ್ರಿ ಆಗಿದೆ.
ನೀವು 3 ಲಕ್ಷ ಲೋನ್ ತಗೊಂಡಿದ್ದೀರಲ್ಲಮ್ಮ,
ಯಾರ್ಯಾರ್ದು ಎಂಟ್ರಿ ಆಗಿದೆ ಗೊತ್ತಾ?
ಉಳಿತಾಯದ್ದು
ಹಾಗಾದ್ರೆ ಆಫೀಸಲ್ಲಿ ಇಟ್ಕೊಂಡಿದ್ದೀವಿ.
ರಮ್ಯಂದು ಎಂಟ್ರಿ ಆಗಿದೆ,
ಅದೆಲ್ಲ
3 ಲಕ್ಷ ಸಾಲ
ಗಾಯತ್ರಿ,
ಬರ್ಬೇಕು.
ಕೊಡೋದು.
ರಾಣಿ, ಶಾಂತಿ, ರೂಪಾವತಿ.
ಹೆಸರು ಹೇಳಿ.
ನಾವು ವಾರ ವಾರ ಕಷ್ಟಪಟ್ಟೆ ಕಟ್ತಾ ಇರೋದು ದುಡ್ಡ,
ಹಾಂ,
ಆಮೇಲೆ ಈ
ರೂಪಾವತಿ ಅವರು ಫೋನ್ ಮಾಡಿದ್ರು, ಅವ್ರ ಮಗ.
ಕದ್ಕಬಂದ್ ಕಟ್ತಾ ಇಲ್ಲ.
ತಗೊಂಡಿವಲ್ವ 2 ಲಕ್ಷ, ಅದು ಬಾಂಡ್ ತಗೊಂಡಿರೋದು.
ಅವರು ವಾರ ವಾರ ಬರ್ತಾರ ಸೈನ್ ಹಾಕಕ್ಕೆ, ದುಡ್ಡು ಕೊಟ್ಟಿದ್ದೀನಿ ಅಂತ ಬುಕ್ಕು ನೀವು ಅಲ್ಲಿ ಇಟ್ಕೊಂಡಿದ್ರಲ್ಲ,
ನಿಮ್ಮ ಹತ್ರ ನೀವು ಎಷ್ಟು ಬಾಂಡ್ ಮಾಡಿಸಿದಿರಿ?
ಈಗ ಎರಡಾಗವೆ.
ಆದ್ರಿಂದ ನಾನು ಅವ್ರಿಗೆ ಹಂಗೆ ಹೇಳ್ ಕಳಿಸ್ತಾರೆ ಫೋನ್.
ಅವ್ರ ಮಗ ಫೋನ್ ಮಾಡಿದ್ರು.
3 ಲಕ್ಷದ್ದು ನಮ್ಮ ಸಿದ್ಧಲಿಂಗೇಶ್ವರ ಅವನ
ಹಾಂ,
ಇವ್ರೇನ್ ಕಟ್ತಾರ ಏನು?
ಹೆಸ್ರು ಮಾಡಿಸಿ ಮಗ.
ಅವರು ಕೇಳ್ಬೇಕಲ್ಲ, ಅವ್ರು ಅವ್ರ ಫೋನ್ ನಂಬರ್ ನಮ್ಮ ಹತ್ರ ಆಗ್ತವೆ.
ಅಂಬಿಕಾ ಅನ್ನೋದು 4 ವರ್ಷ ಆಗದೆ.
ಇವ್ರು 2 ಬಾಂಡ್ ಮಾಡಿಸಿದಾರಾ ಇವರು?
ಹಾಂ,
ಹಾಂ,
4 ವರ್ಷದಲ್ಲಿ ಒಂದು
ಇವ್ರದ್ದು 1 ಲಕ್ಷದಾಗಿತ್ತು.
1 ಲಕ್ಷದೊಂದು, 2 ಲಕ್ಷದೊಂದು.
ಇವ್ರಿಗೆ ಅಲ್ಲಿ ಏಜ್ ಇದಾಗಲ್ಲ ಅಂತ ಸುರೇಶ 1 ಲಕ್ಷ, 1 ಲಕ್ಷದ್ದು ಸಾಕು ಅಂತ.
ಸಿದ್ಧಲಿಂಗೇಶ್ವರನ ಹೆಸರು.
ಇದು 1 ಲಕ್ಷದ ಕೊಡಿಸ್ಬಿಡಿ ಇವ್ರಿಗೆ.
ಹೇಗೆ?
1 ಲಕ್ಷದ ಬಾಂಡ್ ಇದೆ.
ಇಲ್ಲ ಸರ್, ಅದು ಒಂದೊಂದು ಲಕ್ಷದ್ದು ಅವ್ರ ಇವ್ರಿಗೆ
ಹಾಂ,
ಹಾ,
ಇರಿ ಇರಿ ಇರಮ್ಮ ಇರಮ್ಮ, ಒಂದು ಸ್ವಲ್ಪ ಇರಮ್ಮ ಒಂಚೂರು. ಹಾಂ
ಕೇಳೋ ತನಕ ಸುಮ್ಮನಿರಿ. ಅದಾದಮೇಲೆ ಇವರು ಈಗ 3 ಲಕ್ಷಕ್ಕೆ ಲೋನ್ಗೆ ಹಾಕಿದ್ರಾ, ಅದು 1 ಲಕ್ಷ ಸಾಕಾಗಲ್ಲ ಅಂದ್ಬಿಟ್ಟು
ಬರೋ
ಹ್ಞೂ
ತಿರ್ಗಾ ಇವ್ರ ಮಗನ ಇವ್ರಿಗೆ ಏಜ್ ಬಾರ್ ಆಗಿದೆ, ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಗನ ಹೆಸ್ರಲ್ಲಿ ಮಾಡಿದ್ದಾರೆ.
ಏಜಿಗೆ 80 ನಂಗೆ.
ಇಲ್ಲಮ್ಮ, 35 ಇನ್ನು ಇರಿ.
ಅಜ್ಜಿ ಬದಿ ಬಂತು.
ಅಮ್ಮ 54 ವರ್ಷ
ಹ್ಞೂ, ಮೊನ್ನೆನೇ ಹೋಗಿದ್ದೋ ನಾವೆಲ್ಲವ.
ಎಲ್ಲಿ? ಹ್ಞೂ, ಅದು 54 ಆದರೆ ಬಾಂಡ್ ಮಾಡ್ಸೋಕ್ಕಾಗಲ್ಲ ಅದು.
ನಾವು ಮೊನ್ನೆ ಹೋಗಿದ್ದು, ನೆನ್ನೆ ಬಂದು ಪಿರಿಯಾಪಟ್ಟಣಕ್ಕೆ ಹೋಗಿದ್ದು.
ಈಗ 6 ವರ್ಷದ ಹೊತ್ತಿಗೆ ತೀರ್ತದಲ್ಲ ಮಗ.
ಚೈನ್ ಕಟ್ಟಾಗಿತ್ತು, ಸಾಲ್ಡ್ರ್ ಮಾಡ್ಸಕ್ಕೆ ಹೋಗಿದ್ದು.
ಹ್ಞೂ, ಸಾಲ ಆಗುತ್ತೆ
6 ವರ್ಷ 4 ವರ್ಷಕ್ಕೆ ಬರ್ತಿರೋದು ನಾವು.
ಆವತ್ತಿನ ಬಂದಿತ್ತಿಲ್ಲ ಅದಕ್ಕೆ ಹೋಗವಳೇನೋ ನಾನು ಇಲ್ವೇನೋ ಅಂತಿದ್ದೆ.
4 ವರ್ಷಕ್ಕೆ.
ಹಾಂ, ಅಷ್ಟೊತ್ತಿಗೆ ಇನ್ನೂ 2 ವರ್ಷ ನಂಗೆ ಏಜ್ ಉಳ್ಕೋತದಲ್ಲ.
ಇದು ನಾವೇ ಮನೆ ಇದ್ವಲ್ಲ, ಇವರು ಹೇಳೋಳಲ್ಲ.
ಅದಕ್ಕೆ ಇವ್ರು ಹೇಳೋಂಗ್ ಮಗ 4 ವರ್ಷದ ಕೊಟ್ಬಿಡು ಬಾಂಡ, ಈ ವರ್ಷದ್ದು ಇರಲಿ.
ಈಗ ಇದು 2 ವರ್ಷಕ್ಕೆ 14,151 ರೂಪಾಯಿ ಆಗುತ್ತೆ.
ನಿಮ್ಮ ಲೆಕ್ಕನೇ ಹೇಳಿ. ಹಾಂ ಸರಿ, 2 ವರ್ಷಕ್ಕೆ
3 ವರ್ಷಕ್ಕೆ 21,650 ರೂಪಾಯಿ ಆಗುತ್ತೆ.
ನಮ್ ದುಡ್ಡು ಲೆಕ್ಕ ಹಾಕೀಗ ಎಷ್ಟು ಕಟ್ಟಿದ್ದೀರಿ ಅಂತ ಗೊತ್ತಾಯ್ತದೆ
ನೀವು ಈಗ 2 ವರ್ಷಕ್ಕೆ ಬರ್ಸ್ಕೊಂಡು ನಾನು 1
ಹ್ಞೂ
ಲೆಕ್ಕಕ್ಕೂ ನಮ್ಗೆ.
ವರ್ಷಕ್ಕೆ 1 ಲಕ್ಷ ತೀರೋಯ್ತು ಅಂದ್ಕೊಳ್ಳಿ,
ಹ್ಞೂ,
ಬುಕ್ಕಲ್ಲಿ ಕಟ್ಟಿದ್ರಲ್ವಾ?
ಇನ್ನೊಂದು ಲಕ್ಷ ಉಳ್ಕೋತು.
ಹೌದು
ಅದೊಂದು ಲಕ್ಷಕ್ಕೆ ಬಡ್ಡಿ ಎಷ್ಟಾಯ್ತದೆ?
ಆಮೇಲೆ PRK ಹಿಡಿತಿರಲ್ಲ, ಇದು ಅನ್ನೆ
ಹೌದು.
ಅದೊಂದು ಲಕ್ಷಕ್ಕೆ ಉಳ್ಕೋತಲ್ಲ ಆ ಲಕ್ಷಕ್ಕೆ.
ದುಡ್ಡು ಅದು ಮತ್ತೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಯಾರು?
ಟೋಟಲ್ 14,000 ಸರ್, 14,151.
ಸರ್ ನಾನು ಈಗ 1 ಲಕ್ಷ ತೀರೋಯ್ತು ನಂದು, ಅದಕ್ಕೂ ಬಡ್ಡಿ ಕಟ್ಬೇಕಾ?
ಹ್ಞೂ, ಇಲ್ಲ, ಕಟ್ಟಿರ್ತಾರಲ್ಲ ಆಲ್ರೆಡಿ.
ತೀರೋಗಿರೋದಕ್ಕೂ? ಹಾಂ, ಮತ್ತೆ ಇನ್ನೊಂದು ಲಕ್ಷಕ್ಕೆ 7,000 ತಾನೇ ಬಡ್ಡಿ. ಹಾಂ, 28,000 ಹೇಳ್ತಾ ಇದ್ರಿ ಮತ್ತೆ.
ಎಷ್ಟಾಯ್ತು ಅಲ್ಲಿಗೆ ಸರ್? 3 ವರ್ಷಕ್ಕೆ ಸರ್ ಅದು.
3 ವರ್ಷಕ್ಕೆಲ್ಲ ನೀವು ಹೇಳಿದ್ದು 2 ವರ್ಷಕ್ಕೆ.
ಇವು 4 4 ವರ್ಷ.
ಅದು ಎಲ್ಲವೇ ನೀವು ಅವ್ರಿಗೆ ಅದು
ಒಂದು ವರ್ಷದ್ದು ಒಂದು ವರ್ಷಕ್ಕೆ ಕಳೆ ಆದ್ರೆ ಇನ್ ಮುಂದಕ್ಕೆ ಒಂದು ವರ್ಷಕ್ಕೆ ಹಾಕ್ಬೇಕು ಅಂತ ಅವ್ನು ಕೇಳ್ತಾ ಇರೋದು.
ಹೌದು, ಒಂದು ವರ್ಷಕ್ಕೆ 6,000.
ಬಡ್ಡಿಯ 2 ವರ್ಷಕ್ಕೆ ತಗೋತಾರಲ್ಲ ಅಂತ.
ಹ್ಞೂ ಕಣಮ್ಮ, ಒಂದು ವರ್ಷಕ್ಕೆ 6,992
ಇದು ಇನ್ಸೂರೆನ್ಸು 530.
ಅಲ್ಲ, ಏನು ಅರ್ಥವಿಲ್ವಾ ಇದಕ್ಕೆ?
ರೂಪಾಯಿ.
ಏನು ಇದುವೇ ಇಲ್ವಾ?
2 ವರ್ಷಕ್ಕೆ 14,151 ರೂಪಾಯಿ.
ಇಲ್ಲ ಮೀಟ್ರ್ ಬಡ್ಡಿ ಅಂತ ಹೇಳಿ ಬೇಕಾರೆ ಕಟ್ಕೊಂಡು ಹೋಯ್ತೀವಿ ನಾವು,
3 ವರ್ಷಕ್ಕೆ
2 ವರ್ಷಕ್ಕೆ 14,000, ಒಂದ್ ವರ್ಷಕ್ಕೆ 14,000 ಕಳೆ ಹಾಕ್ಬೇಕಲ್ಲ 1 ಲಕ್ಷ ತೀರಿದ್ಮೇಲೆ ಇನ್ನು 1 ಲಕ್ಷಕ್ಕೆ ಹಾಕ್ಬೇಕು ಅಂತ.
ಗಂಟೆ ಲೆಕ್ಕದ್ದು ಅಂತ.
ಒಂದು ವರ್ಷಕ್ಕೆ
ಆಗ್ಲೂ 14 ಹಾಕ್ತಿರಲ್ಲ ಅಂತ.
ಯಾರು ದಡ್ರಿಲ್ಲ ಇಲ್ಲಿ.
6,992 ರೂಪಾಯಿ. 2 ವರ್ಷಕ್ಕೆ 14,151 ರೂಪಾಯಿ. 3 ವರ್ಷಕ್ಕೆ 21,650 ರೂಪಾಯಿ.
ನಾನು ಹೇಳೋದು 28,000 ಹೇಳಿದ್ದು 2 ಲಕ್ಷಕ್ಕೆ 2 ವರ್ಷಕ್ಕೆ.
ಎರಡು ಅದನ್ನೇ ನಾನು ಹೇಳ್ತಾರೆ, 2 ಲಕ್ಷಕ್ಕೆ 2 ವರ್ಷಕ್ಕೆ 28,000 ಆದರೆ 2 ವರ್ಷ ಲೋನೇ ತೀರಾಯ್ತದಲ್ಲ, 14,000 ರೂಪಾಯಿ ಬಡ್ಡಿ ಆಗ್ಬೇಕು, 28 ಯಾಕೆ ಹೋಯ್ತದೆ ಅಂತ
ಹಾಂ, 28 ಯಾರು ಕಟ್ಸ್ಕೊಂಡ್ರಿ ಈಗ ಅವಧಿಗೆ ಮುಂಚೆ ನೀವು 2 ವರ್ಷ ಕಟ್ಟಿದ್ರೆ ಸರ್, 2 ವರ್ಷ ಕಟ್ಟಿದ್ರೆ ಮಾತ್ರ 28,000.
ನೀವೇ ಹೇಳ್ತಾ ಇದ್ರಲ್ಲ ಈಗ. ಹಾಂ, ಮತ್ತೆ ಎರಡು
2 ವರ್ಷಕ್ಕಿಂತ ಒಳಗಡೆ ಕ್ಲೋಸ್ ಮಾಡಿದ್ರೆ 28,000 ತಗೊಳಲ್ಲ.
ಸರ್ ನೀವೇನು ಹೇಳಿದ್ರಿ ಈಗ 2 ಲಕ್ಷಕ್ಕೆ 2 ವರ್ಷಕ್ಕೆ ಒಂದು ಲಕ್ಷಕ್ಕೆ 7,000 ರೂಪಾಯಿ ಬಡ್ಡಿ ಆಯ್ತದೆ ಅಂತ, 2 ವರ್ಷಕ್ಕೆ 14,000 ಆಗಬೇಕು, 28 ಹೆಂಗಾಯ್ತದೆ ಅದೇ ಹೇಳಿ.
ಹೌದು ಹೌದು ಹೌದು. ಹಾಂ, ಹೌದು. 14 14 ಹೆಂಗೆ ಎಷ್ಟು?
ನೋಡಪ್ಪ, 1 ಲಕ್ಷಕ್ಕೆ 7,000 ರೂಪಾಯಿ ಬಡ್ಡಿ ಆದ್ಮೇಲೆ 14 14 ಹೆಂಗಾಯ್ತದ ಸರ್?
ಏಳೇಳು 14 ಆಯ್ತು, ಏಳೇಳು 14 ಆಯ್ತು.
ಯಾಕೆ ಹಿಂದಕ್ಕೆ ಮುಂದಕ್ಕೆ ಮಾತಾಡ್ತೀರಲ್ಲ?
2 ಲಕ್ಷಕ್ಕೆ 14,000 ಸರ್.
ಹಾಂ,
ಹಾ, 14
2 ವರ್ಷಕ್ಕೆ 2 ವರ್ಷ ತಗೊಳ್ಳಿ ಅದನ್ನ, 2 ವರ್ಷ ಅವಧಿ ತಗೊಳ್ಳಿ.
ಈಗ ಸಾಲ ತೀರಿರಕ್ಕಲ್ವ ಅದು 2 ಲಕ್ಷ 2 ಲಕ್ಷದಂಗೆ ಇರ್ತದಾ?
ವರ್ಷಕಂಟ್ ಕಟ್ತೀವಲ್ಲ, ಕೊರೆ ಹಾಕಲ್ವಾ ಅಂತ ಅವ್ನು.
ತೀರಕ್ಕಲ್ವ ಅದು 1 ಲಕ್ಷ?
ಕಟ್ತೀವಿ ದುಡ್ಡ ನಾವು ವಾರ ವಾರ ಈಗ ನೋಡಿ 6,000 ರೂಪಾಯಿ ಕಟ್ತೀವಿ
ತಾಯಿ, 1 ಲಕ್ಷಕ್ಕೆ 7,000 ರೂಪಾಯಿನಾ?
ಹಾ,
2 ಲಕ್ಷಕ್ಕೆ.
2 ಲಕ್ಷಕ್ಕೆ ಎಷ್ಟಾಯಿತು?
2 ಲಕ್ಷಕ್ಕೆ 14.
ಅದೇ 2 ವರ್ಷ ತಗೊಳ್ಳಿ ಅವಧಿಯ, ಎಷ್ಟಾಯಿತು?
ಕಾರ್ಡಲ್ಲಿ.
ಈಗ ವರ್ಷಕ್ಕೆ 14 ಅಂತ 2 ಲಕ್ಷಕ್ಕೆ ಈಗ 28.
2 ಲಕ್ಷಕ್ಕೆ. ಹಾಂ, ಹಾಂ, 28,307 ರೂಪಾಯಿ ಆಗುತ್ತೆ.
ಹ್ಞೂ, ಅದ್ರಲ್ಲಿ ವರ್ಷಕಂಟ ಕಟ್ತೀವಲ್ಲ
ಹಾಂ, ಅದು ಅದಿಲ್ಲ, ಕಟ್ಟಿರಕ್ಕಲ್ಲ, ಅದು ಹಂಗೆ ಇರ್ತದೆ.
ಇವ್ರು ಕೇಳೋದು.
ನೀವು 2 ವರ್ಷ ಕಟ್ಟಿದ್ರೆ ಮಾತ್ರ 28,000.
2 ವರ್ಷ ಅಂದ್ರೆ ಈಗ ನಾವು ವರ್ಷಕ್ಕೆ ಎಷ್ಟು ಕಟ್ತೀವಿ ಅಷ್ಟ ಕಳೆ ಹಾಕ್ಬೇಕು ಅಂತ.
ಕಳೆ ಹಾಕ್ತಿ ಕಣಮ್ಮ, 2 ವರ್ಷ
ಹ್ಞೂ,
ಇಲ್ಲೇ ಅಂಬಕ, ಇಲ್ಲೇ
ಕಟ್ಟಿದ್ರೆ.
ಪೂರ್ತಿ ಅಲ್ಲ ಅವ್ರು ಕೇಳ್ತಾ ಇರೋದು.
ಏ ಇಲ್ಲೇ ಈ ವಾರ ತಗೊಂಡು ನೀನು ಮುಂದಿನ ವಾರ ಕಟ್ಟಿದ್ರು ಅದು ಪೂರ್ತಿ ಬಡ್ಡಿ ಕಟ್ಬಿಟ್ಟೆ ಇವರು ಕ್ಲಿಯರ್ ಮಾಡೋದು, ಅದು ಗೊತ್ತಾ ನಿನಗೆ?
ನೀವು 2 ವರ್ಷಕ್ಕಿಂತ ಬೇಗನೆ ಕ್ಲೋಸ್ ಮಾಡಿದರೆ 28,000 ತಗೊಳಲ್ಲ.